వ్యాప్తిలో నీ ఆఫీసు ఆడే ఉంది, నీ ఆఫీస్ ముందరే ఊరేసుకొని చచ్చిన్నాడు. నువ్వు ఇవ్వయ్యా రాజీనామా, నన్ను అడుగుతారా రాజీనామా? నువ్వు ఇయ్యాలా?
ಆ, ಏನು ಈಗ ಜಿಲ್ಲಾ ರಾಜಕಾರಣದಲ್ಲಿ ಒಂದು ಸ್ಫೋಟಕ ಹೇಳಿಕೆಗಳು ಆ, ನಡೀತಾ ಇದೆ. ಸಂಸದರು ವರ್ಸಸ್ ಜಿಲ್ಲಾ ಉಸ್ತುವಾರಿಗಳು. ಏನು ಕೆ ಸುಧಾಕರ್ ಅವರು ಈಗಾಗಲೇ ಎಂ ಸಿ ಸುಧಾಕರ್ ಅವ್ರನ್ನ ಟಾರ್ಗೆಟ್ ಮಾಡುವಂತೆ ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ವೈಯಕ್ತಿಕವಾಗಿ ಮಾತಾಡ್ತಾರೆ ಅಂತ ಹೇಳಿ ಆ ಕಾಂಗ್ರೆಸ್ನಲ್ಲಿ ಆ ಚರ್ಚೆಗೆ ಗ್ರಾಸವಾಗ್ತದೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಸರ್?
ನಮ್ಮ ಹುಲಿನ ಕೆಣಕಕ್ ಹೋಗ್ಬೇಡ ಅಂತ ನಿಮ್ಗೆ ನಾನು ಮನವಿ ಮಾಡ್ತೀನಿ. ಎಲ್ಲ ಉಸ್ತುವಾರಿ ಮಂತ್ರಿಗಳು ರಾಜೀನಾಮೆ ಕೊಡಬೇಕು. ವಿನಾಕಾರಣ ನಮ್ಮೊಂದು ಜಿಲ್ಲಾ ಮಂತ್ರಿಗಳ ಮೇಲೆ ಎಲ್ಲೋದ್ರೂ ಆರೋಪ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾನು ಕೇಳ್ಪಟ್ಟಿದ್ದೀನಿ. ಇವತ್ತು ಡೆತ್ ನೋಟ್ ಅಲ್ಲಿ ತುಂಬಾ ಸ್ಪಷ್ಟವಾಗಿ ಬರೆದಿದೆ, Doctor K Sudhakar, Doctor K Sudhakar, Doctor K Sudhakar. ಇವತ್ತು ಬಾಬು ಅನ್ನೋ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಿರೋದು ಪೊಲೀಸ್ ಒಳಕಿ స్వేచ్ఛ లేదు, ఎవరు అధికారంలో ఉంటే వాళ్ళకి అమ్ముడిపోతారు, మారిపోతారు ಅಂತ ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನನ್ಗೆ ರಾಜಕೀಯ ಹಿನ್ನಡೆ ಮಾಡ್ತಾ ಇದ್ದಾರೆ. ಜಿಲ್ಲಾ ಮಂತ್ರಿಗಳ ಒಂದು ಕಚೇರಿ ಮುಂದೆ ಅವ್ರು ರಾಜೀನಾಮೆ ಕೊಡ್ಲಿ ಅಂತ ಹೇಳ್ತಾರ. ನೀವು ಹೇಳಿರ್ತಕ್ಕಂಥ ವಿಚಾರ ಈಗ ನನಗೆ ಇದು ಸುಮಾರು ದಿವಸದಿಂದ ಈ ವಿಚಾರಗಳನ್ನ ಗಮನಿಸ್ತಾ ಇದ್ದೀನಿ. ಮಾನ್ಯ ಸಂಸದರು ಅರ್ಥ ಮಾಡ್ಕೊಬೇಕು, ಅಭಿವೃದ್ಧಿ ಅನ್ನೋದು ನಿಲ್ಲತಕ್ಕಂಥದ್ದಲ್ಲ. ಮಂತ್ರಿಗಳು ಅವರು ಡಾಕ್ಟರ್ ಅಲ್ಲ, ಮೆಂಟಲ್ ಡಾಕ್ಟ್ರು ಅಂತ ಇಲ್ಲಿರ್ತಕ್ಕಂಥ ಜನ ಮಾತಾಡ್ತಾ ಇದ್ದಾರೆ ಅಂತ ನೀವು ಹೇಳಿದೀರ. ನನ್ನನ್ನ ನೀವು ಚಿಂತಾಮಣಿ ಕ್ಷೇತ್ರದ ಜನ ಎರಡು ಬಾರಿ ಸೋಲಿಸಿದ್ರಿ. ಚಿಕ್ಕಬಳ್ಳಾಪುರಕ್ಕೆ ನೀವು ಎಂಟ್ರಿ ಆದ್ರಂದ್ರೆ ಅರ್ಧ ಗಂಟೆ ಅರ್ಧ ಗಂಟೆ ಮುಂಚೆನೆ ಅವರು ಯಾರನ್ನೂ ಟಾರ್ಗೆಟ್ ಮಾಡೋದಿಲ್ಲ, ಯಾರ ಮೇಲೆ ದ್ವೇಷ ಮಾಡೋದಿಲ್ಲ, ಯಾರನ್ನೂ ದ್ವೇಷದ ಯಾರ ಯಾರ ಮೇಲೆ ದ್ವೇಷದ ರಾಜಕಾರಣನೂ ಮಾಡೋದಿಲ್ಲ. ದ್ವೇಷದ ರಾಜಕಾರಣ ಅನ್ನೋದೇ ಗೊತ್ತಿಲ್ಲ. ಕುಯ್ಯೋ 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 ಅಂತ ಸೈರನ್ ಹಾಕೊಂಡ್ ಬರ್ತಾ ಇದ್ದೀರಿ. ನಮಸ್ಕಾರ, ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ, ಎಚ್ ಕೆ ವೈಹುಣಸೇನಹಳ್ಳಿ, ಶಿಡ್ಲಘಟ್ಟ ತಾಲೂಕು. ಈಗ ನೀವು ಹೇಳಿರ್ ನೀವು ಹೇಳಿರ್ತಕ್ಕಂಥ ವಿಚಾರ ಈಗ ನನಗೆ ಇದು ಸುಮಾರು ದಿವಸದಿಂದ ಈ ವಿಚಾರಗಳನ್ನ ಗಮನಿಸ್ತಾ ಇದ್ದೀನಿ. ಯಾಕೋ ಏನೋ ಗೊತ್ತಿಲ್ಲ, ಇತ್ತೀಚಿನ ದಿನಗಳಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರಾದಂಥ ಮಾನ್ಯ ಡಾಕ್ಟರ್ ಕೆ ಸುಧಾಕರ್ ಅವರು ವಿನಾಕಾರಣ ನಮ್ಮೊಂದು ಜಿಲ್ಲಾ ಮಂತ್ರಿಗಳ ಮೇಲೆ ಎಲ್ಲೋದ್ರೂ ಆರೋಪ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾನು ಕೇಳ್ಪಟ್ಟಿದ್ದೀನಿ. ಹಾಗೆ ಇವತ್ತು ಮೊನ್ನೆ ಗುರುವಾರ ಚೇಳೂರಲ್ಲಿ ಅವ್ರು ಮಾತಾಡ್ತಾ ಒಂದು ಮಾತು ಹೇಳ್ತಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ರಾಜೀನಾಮೆ ಕೊಡಬೇಕು, ನಾನು ಯಾಕೆ ಕೊಡ್ಲಿ, ನಾನು ಅವತ್ತು ಡೆಲ್ಲಿಯಲ್ಲಿದ್ದೆ, ಎರಡು ಸಾವಿರ ಕಿಲೋಮೀಟರ್ ದೂರದಲ್ಲಿದ್ದೆ, ಇವತ್ತು ಬಾಬು ಅನ್ನೋ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಿರೋದು ಜಿಲ್ಲಾ ಮಂತ್ರಿಗಳ ಒಂದು ಕಚೇರಿ ಮುಂದೆ ಅವ್ರು ರಾಜೀನಾಮೆ ಕೊಡ್ಲಿ ಅಂತ ಚೇಳೂರಲ್ಲಿ ಸಂಸದರು ಹೇಳಿಕೆಯನ್ನ ನೀಡಿದ್ದಾರೆ. ಅದು ನಾನು ಕಣ್ಣಾರೆ ಕಂಡಿದ್ದೀನಿ. ಈಗ ಸಂಸದರು ಮರ್ತು ಬಿಟ್ಟಿದ್ದಾರೆ, ಇದೇ ಮೂರು ವರ್ಷದಿಂದ ಇವತ್ತೇನು ನಮ್ಮ ಉಸ್ತುವಾರಿ ಮಂತ್ರಿಗಳ ಕಚೇರಿ ಐತೋ ಅದೇ ಕಚೇರಿಯಲ್ಲಿ ಅವರು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ, ವೈದ್ಯಕೀಯ ಮತ್ತು ಆರೋಗ್ಯ ಸಚಿವರಾಗಿ ಅಲ್ಲಿ ಅವರು ತನ್ನ ಒಂದು ಅಧಿಕಾರನ ಅದೇ ಒಂದು ಕಚೇರಿಯಲ್ಲಿ ಚಲಾವಣೆ ಮಾಡಿದ್ದಾರೆ. ಅದನ್ನ ಅಷ್ಟು ಬೇಗ ಮರೆಯೋದು ಇದು ತುಂಬಾ ನೋವಿನ ಸಂಗತಿ. ಇವತ್ತು ನಮ್ಮ ಮಂತ್ರಿಗಳು ಯಾಕೆ ರಾಜೀನಾಮೆ ಕೊಡಬೇಕು? ಇವತ್ತು ಬಾಬು ಅನ್ನೋ ಒಂದು ಅಮಾಯಕ ಹುಡುಗ, ಒಂದು ಮುಗ್ಧ ಹುಡುಗ ಇವತ್ತು ಡೆತ್ ನೋಟ್ ಅಲ್ಲಿ ತುಂಬಾ ಸ್ಪಷ್ಟವಾಗಿ ಬರೆದಿದ್ದಾನೆ, Doctor K Sudhakar, doctor K Sudhakar, doctor K Sudhakar ಅಂತ ಮೂರಕ್ಕಿಂತ ಹೆಚ್ಚಿನ ಬಾರಿ ಮತ್ತು ಅವರ ಬೆಂಬಲಿಗರಿಂದ ನನಗೆ ಅನ್ಯಾಯ ಆಗೈತೆ ಅಂತ ಡೆತ್ ನೋಟ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿಟ್ಟಿದ್ದಾನೆ. ಈಗ ಅವ್ರು ಹೇಳೋದೇನಂದ್ರೆ, ಸಂಸದರು, ಜಿಲ್ಲಾ ಉಸ್ತುವಾರಿ ಸಚಿವರು ನನ್ನ ಮೇಲೆ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ದ್ವೇಷದ ರಾಜಕಾರಣ ಅನ್ನೋದೇ ಗೊತ್ತಿಲ್ಲ. ಒಂದ್ ವೇಳೆ ಆ ತರ ದ್ವೇಷದ ರಾಜಕಾರಣ ಮಾಡಬೇಕು ಅಂದಿದ್ದಿದ್ರೆ ಇಷ್ಟೊಳಗಡೆ ಇವತ್ತು ನೂರಾರು ಜನರ ಮೇಲೆ ಕೇಸ್ ಹಾಕ್ಸಿ ಎಫ್ ಐ ಆರ್ ಮಾಡಿಸ್ಬೋದಾಗಿತ್ತು. ಅವರು ಆ ತರ ಒಂದು ಜಾಯಮಾನ ಅವ್ರದ್ದಲ್ಲ. ಅವ್ರು ಏನೇ ಸಂಪಾದನೆ ಮಾಡಿದ್ರು ರಾಜಕೀಯದಲ್ಲಿ ಆ ಒಂದು ಕುಟುಂಬ ಪ್ರೀತಿ ವಿಶ್ವಾಸದಿಂದ ಸಂಪಾದನೆ ಮಾಡಾಯ್ತು ಹೊರತು ಯಾರ ಮೇಲೆ ಟಾರ್ಗೆಟ್ ಮಾಡೋದಾಗ್ಲಿ ಮತ್ತೊಂದಾಗ್ಲಿ ಮತ್ತೊಂದಾಗ್ಲಿ ಮಾಡ್ತಕ್ಕಂಥ ವ್ಯಕ್ತಿತ್ವ ಅವ್ರದ್ದಲ್ಲ. ಇದನ್ನ ತಾವು ಸಂಸದರು ನೆನಪಲ್ಲಿ ಇಟ್ಕೊಬೇಕು. ಅವರು ಯಾರನ್ನೂ ಟಾರ್ಗೆಟ್ ಮಾಡೋದಿಲ್ಲ, ಯಾರ ಮೇಲೆ ದ್ವೇಷ ಮಾಡೋದಿಲ್ಲ, ಯಾರನ್ನೂ ದ್ವೇಷದ ಯಾರ ಯಾರ ಮೇಲೆ ದ್ವೇಷದ ರಾಜಕಾರಣನೂ ಮಾಡೋದಿಲ್ಲ. ಅವರೊಂದು ರಾಜಕೀಯ ಜೀವನದಲ್ಲಿ ಇದುವರೆಗೂ ಏನಾದರೂ ಸಂಪಾದನೆ ಮಾಡಿದ್ರೆ ಪ್ರೀತಿ ವಿಶ್ವಾಸದಿಂದ, ಅಭಿಮಾನದಿಂದ ಸಂಪಾದನೆ ಮಾಡಿದ್ದಾರೆ. ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಇವತ್ತು ಕಾನೂನನ್ನ ಸುವ್ಯವಸ್ಥೆಯನ್ನ ಕಾಪಾಡಬೇಕು. ಇವತ್ತು ತನ್ನ ಒಂದು ಸ್ವಂತ ಜಿಲ್ಲೆಯಲ್ಲಿ ಒಬ್ಬ ಬಾಬು ಅನ್ನೋ ಹುಡುಗ ಆತ್ಮಹತ್ಯೆ ಮಾಡಿಕೊಂಡಾಗ ಪೊಲೀಸ್ ಇಲಾಖೆಯವರಿಗೆ ಮತ್ತೆ ಜಿಲ್ಲಾ ಯಂತ್ರಾಂಗಕ್ಕೆ ಇವತ್ತು ಬಾಬು ಅನ್ನೋ ಹುಡುಗ ಸಾವಿಗೆ ಯಾರೇ ಕಾರಣರಾದರೂ ಪರವಾಗಿಲ್ಲ, ಕಾನೂನಿನ ಚೌಕಟ್ಟಲ್ಲಿ ತುಂಬಾ ಪಾರದರ್ಶಕವಾಗಿ, ತುಂಬಾ ಪ್ರಾಮಾಣಿಕವಾಗಿ ತನಿಖೆ ನಡಿಬೇಕು. ತನಿಖೆಯಲ್ಲಿ ಯಾರೇ ತಪ್ಪು ಮಾಡಿದ್ರು ಅವರು ಶಿಕ್ಷೆ ಆಗ್ಬೇಕು ಅಂತ ಹೇಳಿದರೆ ಬಿಟ್ಟು ಬೇರೆ ಏನು ನಮ್ಮ ಒಂದು ಮಂತ್ರಿಗಳು ಆರೋಪ ಮಾಡಿಲ್ಲ. ಇದನ್ನ ತಿಳ್ಕೊಳ್ಳದೆ ವಿನಾಕಾರಣ ಮಾನ್ಯ ಸಂಸದರು ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ನನಗೆ ರಾಜಕೀಯ ಹಿನ್ನಡೆ ಮಾಡ್ತಾ ಇದ್ದಾರೆ, ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಮಾನ್ಯ ಸಂಸದರು ಪದೇ ಪದೇ ಎಲ್ಲ ಕಡೆ ಇದನ್ನು ಹೇಳ್ತಾ ಇದ್ದಾರೆ. ದಯವಿಟ್ಟು ನೀವೊಂದು ವಿಚಾರ ನೀವು ತಿಳ್ಕೊಬೇಕು ಮಾನ್ಯ ಸಂಸದರು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಾಕ್ಟರ್ ಎಂ ಸಿ ಸುಧಾಕರ್ಣವರು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಮೂವತ್ತು ಸಾವಿರ ಓಟುಗಳಿಂದ ಆಯ್ಕೆ ಆಗ್ತಾರೆ. ಚಿಕ್ಕಬಳ್ಳಾಪುರದಿಂದ ಹಿಡಿದು ಚಿಂತಾಮಣಿವರೆಗೂ ಸಂಭ್ರಮಾಚರಣೆ ಮತ್ತು ಮೆರವಣಿಗೆ ಕಾರ್ಯಕ್ರಮ ನಡೀತೈತೆ. ಆ ಒಂದು ಮೆರವಣಿಗೆ ಕಾರ್ಯಕ್ರಮ ಬಾಗೇಪಲ್ಲಿ ವೃತ್ತಕ್ಕೆ, ಬಾಗೇಪಲ್ಲಿ ಸರ್ಕಲ್ಗೆ ಬರೋಷ್ಟೊತ್ತಿಗೆ ಎಂಟು ಗಂಟೆ ಆಗಿರ್ತೈತೆ. ಅಲ್ಲಿ ಸಾವಿರಾರು ಜನ ಕಾರ್ಯಕರ್ತರು ಸಾವಿರಾರು ಜನ ಕಾರ್ಯಕರ್ತರು ಅಲ್ಲಿ ನೆರೆದಿರ್ತಾರೆ. ಅವರ ಸಮ್ಮುಖದಲ್ಲಿ ಅವರು ಭಾಷಣ ಮಾಡ್ತಾರೆ.
ನನ್ನನ್ನ ನೀವು ಚಿಂತಾಮಣಿ ಕ್ಷೇತ್ರದ ಜನ ಎರಡು ಬಾರಿ ಸೋಲಿಸಿದಿರಿ, ಹತ್ತು ವರ್ಷ ನನ್ನ ಅಧಿಕಾರದಿಂದ ದೂರ ಉಳಿಸಿದ್ದೀರಾ, ಮತ್ತೆ ಇವತ್ತು ನನಗೆ ಅಧಿಕಾರ ಕೊಟ್ಟಿದ್ದೀರಾ. ನೀವು ಅಧಿಕಾರ ಕೊಟ್ಟಿರ್ತಕ್ಕಂಥ ಉದ್ದೇಶ ಏನು ಅಂತ ನನಗೆ ಗೊತ್ತು. ಇವತ್ತು ಸುಧಾಕರ್ಣವರು ಅಭಿವೃದ್ಧಿ ಮಾಡ್ತಾರೆ, ಈ ಒಂದು ಚಿಂತಾಮಣಿ ಕ್ಷೇತ್ರನ ಅಭಿವೃದ್ಧಿಯತ್ತ ಮುನ್ನಡೆಸ್ತಾರೆ ಅಂತ ನೀವು ನನಗೆ ಮತ ಕೊಟ್ಟಿದ್ದೀರಾ. ನಾನು ಯಾವುದೇ ಕಾರಣಕ್ಕೆ ಹತ್ತು ವರ್ಷಗಳ ರಾಜಕೀಯ ಹಿನ್ನಡೆಯಲ್ಲಿ ನನಗೆ ಏನಾಯ್ತೋ ಏನಾಯ್ತೋ ಅದನ್ನ ನಾನು ಅದನ್ನೆಲ್ಲ ಮರೆತು ನನ್ನ ಹತ್ತು ವರ್ಷ ರಾಜಕೀಯ ಜೀವನದಲ್ಲಿ ನನಗೆ ಹಿನ್ನಡೆ ಆದಾಗ ನನ್ನ ಬಗ್ಗೆ ನನ್ನೊಂದು ಸ್ವಂತ ತಾಲೂಕಲ್ಲಿ ನೂರಾರು ಜನ ನನ್ನ ಬಗ್ಗೆ ಕೇವಲವಾಗಿ ಮಾತಾಡಿದ್ದಾರೆ, ನನ್ನ ವೈಯಕ್ತಿಕ ಜೀವನದ ಬಗ್ಗೆ ಮಾತಾಡಿದ್ದಾರೆ, ನನ್ನ ಕುಟುಂಬದ ಬಗ್ಗೆ ಮಾತಾಡಿದ್ದಾರೆ. ಆದರೂ ನನಗೆ ನೋವಿಲ್ಲ. ಜಿಲ್ಲೆಯಲ್ಲಿ ಕೆಲವರು ಮಾತಾಡಿದ್ದಾರೆ, ಅದನ್ನೆಲ್ಲ ನಾನು ಮನಸ್ಸಲ್ಲಿ ಇಟ್ಕೊಳೋದಿಲ್ಲ. ನಾನು ಯಾವುದೇ ಕಾರಣಕ್ಕೆ ದ್ವೇಷದ ರಾಜಕಾರಣ ಮಾಡೋದಿಲ್ಲ. ನನ್ನ ರಾಜಕಾರಣ ಏನೇ ಇದ್ರೂ ಸಹ ಅಭಿವೃದ್ಧಿಯ ರಾಜಕಾರಣ ಅಂತ ಬಹಳ ಸ್ಪಷ್ಟವಾಗಿ ಸಾವಿರಾರು ಜನರ ಮುಂದೆ ಸಾವಿರಾರು ಜನರ ಮುಂದೆ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹೇಳಿದ್ದಾರೆ. ಬೇಕಾದ್ರೆ ಈ ಒಂದು ವಿಚಾರನ ಸಂಸದರು ತಿಳ್ಕೊಬೇಕು ಅಂತ ಅವರಲ್ಲಿ ನಾನು ಮನವಿ ಮಾಡ್ತೀನಿ. ಹಾಗೆ ಚೇಳೂರಲ್ಲಿ ಇನ್ನೊಂದು ಮಾತು ಹೇಳ್ತಾರೆ, ಪೊಲೀಸ್ వాళ్ళకి స్వేచ్ఛ లేదు, ఎవరు అధికారంలో ఉంటే వాళ్ళకి అమ్ముడిపోతారు, మారిపోతారు ಅಂತ ಹೇಳಿದಿರಿ. ದಯವಿಟ್ಟು ನೀವೊಂದು ಮಾತನ್ನ ನೀವು ದಯವಿಟ್ಟು ಸಂಸದರು ಅರ್ಥ ಮಾಡ್ಕೋಬೇಕು. ಹಿಂದೆ ತಾವು ಅಧಿಕಾರದಲ್ಲಿದ್ದಾಗ ಇದೇ ಪೊಲೀಸ್ ವ್ಯವಸ್ಥೆನ, ಜಿಲ್ಲಾ ಯಂತ್ರಾಂಗನ ಯಾವ ತರ ಬಳಸ್ಕೊಂಡಿದ್ದೀರೋ, ಏನೇನು ಮಾಡಿದಿರೋ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಜನರಿಗೂ ಗೊತ್ತು. ಇವತ್ತು ನೀವು ಆ ದಿನಗಳಲ್ಲಿ ನೀವು ಜಿಲ್ಲೆಗೆ ಒಬ್ಬ ಉಸ್ತುವಾರಿ ಸಚಿವರಾಗಿ ಬರ್ತೀರಂದ್ರೆ ಚಿಕ್ಕಬಳ್ಳಾಪುರ ಬಾರ್ಡರ್ಗೆ, ಚಿಕ್ಕಬಳ್ಳಾಪುರದಲ್ಲಿರ್ತಕ್ಕಂಥ ಎಲ್ಲಾ ಪೊಲೀಸ್ ಠಾಣೆಯಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ಗಳು, ಸಬ್ ಇನ್ಸ್ಪೆಕ್ಟರ್ಗಳು, ಡಿ ವೈ ಎಸ್ ಪಿಗಳು, ಎಸ್ ಪಿಗಳು ಮತ್ತೆ ಎಲ್ಲಾ ಡಿಸ್ಟಿಕ್ ಆಫೀಸರ್ಗಳು ತಮಗೆ ಬಂದು ಕಾಯ್ಬೇಕಾಗಿತ್ತು. ಮತ್ತೆ ನೀವು ಚಿ ಚಿಕ್ಕಬಳ್ಳಾಪುರಕ್ಕೆ ಬಾರ್ಡ್ರಲ್ಲಿ ಕಾತು ನೀವು ಬರ್ತಾ ಇದೀರಿ ಅಂದ್ರೆ ನಿಮ್ ಹಿಂದೆ ಒಂದು ಇಪ್ಪತ್ತೈದು ಮೂವತ್ತು ಕಾರ್ ಇರಬೇಕಾಗಿತ್ತು. ಚಿಕ್ಕಬಳ್ಳಾಪುರಕ್ಕೆ ನೀವು ಎಂಟ್ರಿ ಆದ್ರಂದ್ರೆ ಅರ್ಧ ಗಂಟೆ ಅರ್ಧ ಗಂಟೆ ಮುಂಚೆನೆ ಟ್ರಾಫಿಕ್ ಜಾಮ್ ಮಾಡ್ತಾ ಇದ್ರು. ಕುಯ್ಯೋ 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 ಅಂತ ಸೈರನ್ ಹಾಕೊಂಡು ಬರ್ತಾ ಇದ್ರಿ. ಇವತ್ತು ಆ ಥರ ವ್ಯವಸ್ಥೆ ಐತಾ? ನೀವು ಯಾವತ್ತಾದ್ರೂ ಕಣ್ಣಾರೆ ಕಂಡಿದ್ದೀರಾ? ಇವತ್ತು ನಮ್ಮ ಒಂದು ಉಸ್ತುವಾರಿ ಮಂತ್ರಿಗಳು ಯಾವ ತರ ಒಂದು ಕಾರ್ಯವೈಖರಿಯನ್ನ ಮುನ್ನಡೆಸ್ತಾ ಇದ್ದಾರೆ ಜಿಲ್ಲೆಯಲ್ಲಿ. ಇವತ್ತು ಪೊಲೀಸ್ವರ್ಗಾಗಿರ್ಬೋದು, ಪೊಲೀಸ್ ಇಲಾಖೆಗಾಗಿರ್ಬೋದು, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲಾ ಇಲಾಖೆಗಳಿಗಾಗಿರ್ಬೋದು, ಬೇರೆ ಇಲಾಖೆಗಳಿಗಾಗಿರ್ಬೋದು, ಯಾವ ತರ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಯಾವ ತರ ಸ್ವೇಚ್ಛೆ ಕೊಟ್ಟಿದ್ದಾರೆ. ಇವತ್ತು ಕಾನೂನಿನ ಚೌಕಟ್ಟಲ್ಲಿ ಈ ಒಂದು ಸಮಾಜದಲ್ಲೇ ಸಾರ್ವಜನಿಕರಿಗಾಗಿರ್ಬೋದು, ಈ ವ್ಯವಸ್ಥೆಯಲ್ಲಿ ಏನು ಒಳ್ಳೇದು ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನ ನೀವು ಧೈರ್ಯದಿಂದ ಸ್ವಾತಂತ್ರ್ಯವಾಗಿ ಈ ಒಂದು ನನ್ನ ಜಿಲ್ಲೆಯಲ್ಲಿರ್ತಕ್ಕಂಥ ಜನರಿಗೆ ಈ ಒಂದು ವ್ಯವಸ್ಥೆಗೆ ಒಳ್ಳೇದು ಮಾಡ್ರಿ ಅಂತ ಸ್ವೇಚ್ಛೆ ಕೊಟ್ಟಿದ್ದಾರೆ, ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ದಯವಿಟ್ಟು ನೀವು ತಿಳ್ಕೊಳ್ಳಿ ಮಾನ್ಯ ಸಂಸದರೇ, ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಕ್ ಹೋಗಬೇಡಿ. ಮತ್ತೆ ಇನ್ನೊಂದು ಹೇಳ್ತೀರಾ, పులి ఆకిలైతే గడ్డి తినేలేదు ఏమో తింటుంది ಅಂತ ಹೇಳಿದ್ದೀರಾ. ಹುಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ಏನ್ ತಿನ್ಬೇಕೋ ತಿಂದೈತೆ, ತಿಂದು ಜೀರ್ಣ ಮಾಡ್ಕೊಂಡೈತೆ. ಇವತ್ತು ಜವಾಬ್ದಾರಿತವಾದ ಸ್ಥಾನ ಸಿಕ್ಕೈತೆ. ಇವತ್ತು ಹುಲಿ ಅಭಿವೃದ್ಧಿಯತ್ತ ಮುನ್ನಡೀತೈತೆ. ಜಿಲ್ಲೆಯನ್ನು ಅಭಿವೃದ್ಧಿ ಮಾಡಬೇಕು, ಐದು ತಾಲೂಕನ್ನ ಅಭಿವೃದ್ಧಿ ಮಾಡಬೇಕು ಅಂತ ಪಣ ತೊಟ್ಟು ಅದೇನ್ ತಿನ್ಬೇಕೋ ತಿನ್ಕೊಂಡು ಅದು ತುಂಬಾ ಗೌರವವಾಗಿ ರಾಜಕಾರಣ ಮಾಡ್ತೈತೆ. ದಯವಿಟ್ಟು ಮಾನ್ಯ ಸಂಸದರೇ, ನಮ್ಮ ಹುಲಿನ ಕೆಣಕಕ್ಕೆ ಹೋಗ್ಬೇಡ ಅಂತ ನಿಮ್ಗೆ ನಾನು ಮನವಿ ಮಾಡ್ತೀನಿ. ಮತ್ತೆ ಹತ್ತು ತಿಂಗಳಿಂದ ಒಂದು ಮಾತು ಹೇಳ್ತೀರಾ ನೀವು, ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಮನಸ್ಥಿತಿ ಸರಿಯಿಲ್ಲ, ನಾನು ಇನ್ನು ಮುಂದೆ ಯಾವುದೇ ಸರ್ಕಾರಿ ಕಾರ್ಯಕ್ರಮದಲ್ಲಿ ಅವ್ರ ಹತ್ರ ನಾನು ವೇದಿಕೆ ಹಂಚ್ಕೊಳೋದಿಲ್ಲ ವೇದಿಕೆ ಹಂಚ್ಕೊಳೋದಿಲ್ಲ ಅಂತ ಹೇಳ್ತೀರಾ. ಈಗ ಒಂದು ಹದಿನೈದು ದಿವಸದಿಂದ ಗೌರಿಬಿದ್ನೂರಲ್ಲಿ, ಬಾಗೇಪಲ್ಲಿಯಲ್ಲಿ, ಗುಡಿಬಂಡೆಯಲ್ಲಿ ನಮ್ಮ ಸಚಿವರ ಜೊತೆ ವೇದಿಕೆಯನ್ನು ಹಂಚ್ಕೊಳ್ತೀರಾ ವೇದಿಕೆಯನ್ನು ಹಂಚ್ಕೊಳ್ತೀರಾ. ಯಾರ ಮನಸ್ಥಿತಿ ಸರಿಯಿಲ್ಲ ನೀವೇ ಸಾಬೀತು ಮಾಡಿದಿರ. ಇವತ್ತು ನನ್ನ ಮನಸ್ಥಿತಿ ಸರಿಯಿಲ್ಲ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಒಂದು ಮನಸ್ಥಿತಿ ಚೆನ್ನಾಗೈತೆ, ನಾನು ಜಿಲ್ಲಾ ಅಭಿವೃದ್ಧಿ ವಿಚಾರದಲ್ಲಿ ನಾನು ಜಿಲ್ಲಾ ಮಂತ್ರಿಗಳ ಜೊತೆ ಒಗ್ಗೂಡಿ ನಾನು ಮುನ್ನಡಿಬೇಕು ಅಂತ ನೀವೇ ಇವತ್ತು ಕಾರ್ಯಕ್ರಮದಲ್ಲಿ ಬಂದು ವೇದಿಕೆ ಹಂಚ್ಕೊಂಡಿದ್ದೀರಾ. ನಿಮ್ಮ ಮಾತೇನಾಯ್ತು? ದಯವಿಟ್ಟು ಹೇಳಿ ಸಂಸದರೇ. ಸುಮ್ ಸುಮ್ನೆ ನಮ್ಮೊಂದು ಮಂತ್ರಿಗಳ ಮೇಲೆ ವಿನಾಕಾರಣ ಆರೋಪ ಮಾಡಕ್ ಹೋಗ್ಬೇಡಿ. ಮತ್ತೆ ಎಲ್ಲೋ ಒಂದ್ ಕಡೆ ಇನ್ನೊಂದು ಮಾತು ಹೇಳ್ತೀರಾ, ಉಸ್ತುವಾರಿ ಮಂತ್ರಿಗಳು ಅವರು ಡಾಕ್ಟರ್ ಅಲ್ಲ, ಮೆಂಟಲ್ ಡಾಕ್ಟ್ರು ಅಂತ ಇಲ್ಲಿರ್ತಕ್ಕಂಥ ಜನ ಮಾತಾಡ್ತಾ ಇದ್ದಾರೆ ಅಂತ ನೀವು ಹೇಳಿದ್ದೀರಾ. ಹೌದು ಸ್ವಾಮಿ, ಅವ್ರಿಗೆ ಹುಚ್ಚೈತೆ. ಏನ್ ಹುಚ್ಚೈತೆ ಗೊತ್ತಾ ಮಾನ್ಯ ಸಂಸದರೇ? ಅವರಿಗೆ ಈ ಜಿಲ್ಲೆಯನ್ನ ಅಭಿವೃದ್ಧಿ ಮಾಡ್ಬೇಕನ್ನೋ ಹುಚ್ಚೈತೆ. ಜಿಲ್ಲೆಯಲ್ಲಿ ಹೂವು ಬೆಳೀತಕ್ಕಂಥ ರೈತರಿಗೆ ಒಂದು ಒಳ್ಳೆ ಮಾರ್ಕೆಟ್ ಮಾಡ್ಬೇಕನ್ನೋ ಹುಚ್ಚೈತೆ. ಜಿಲ್ಲೆಯಲ್ಲಿರ್ತಕ್ಕಂಥ ವಿದ್ಯಾವಂತ ಯುವಕರಿಗೆ ಕೈಗಾರಿಕಾ ಪ್ರದೇಶಗಳನ್ನು ತಂದು ಒಂದು ಉದ್ಯೋಗ ಅವಕಾಶಗಳು ಸೃಷ್ಟಿ ಮಾಡ್ಬೇಕನ್ನೋ ಹುಚ್ಚೈತೆ. ನೀವು ಚಿಕ್ಕಬಳ್ಳಾಪುರದಲ್ಲಿ ಗಮನಿಸ್ರಿ, ಇವತ್ತು ಅವರ ಸ್ವಂತ ಇಲಾಖೆಯಿಂದ ಮಹಿಳಾ ಕಾಲೇಜ್ಗಾಗ್ಬೋದು, ಹಳೆ ಮುನ್ಸಿಪಾಲ್ ಕಾಲೇಜ್ ಐತಲ್ಲ, ಎರಡೂ ಕಾಲೇಜ್ಗೆ ಮಕ್ಕಳ ಒಂದು ಉತ್ತಮ ಒಂದು ವಿದ್ಯಾಭ್ಯಾಸಕ್ಕೆ ಹತ್ತುವರೆ ಕೋಟಿ ಅನುದಾನ ಕೊಟ್ಟು ಎಲ್ಲ ರೀತಿ ಮೂಲಭೂತ ಸೌಕರ್ಯಗಳಿರ್ತಕ್ಕಂಥ ವಿನೂತನವಾದ ಒಂದು ಕಟ್ಟಡ ಅಂತಿಮ ಘಟ್ಟಕ್ಕೆ ಬಂದೈತೆ. ದಯವಿಟ್ಟು ಅದು ಗಮನಿಸಿ, ಎಷ್ಟು ಚೆನ್ನಾಗಿ ಆ ಒಂದು ವಿನೂತನವಾದ ಕಟ್ಟಡ ಕೆಲಸ ನಡೀತೈತೆ ಒಂದ್ಸಲ ಹೋಗಿ ಗಮನಿಸಿ. ಇದು ಅವ್ರಿಗಿರ್ತಕ್ಕಂಥ ಹುಚ್ಚು. ಇವತ್ತು ಈ ಜಿಲ್ಲೆಯಲ್ಲಿ ಒಳ್ಳೆ ರಸ್ತೆಗಳನ್ನು ಮಾಡ್ಬೇಕನ್ನೋ ಹುಚ್ಚೈತೆ. ಇವತ್ತು ನೀವೊಂದು ಮಾತು ಹೇಳಿದ್ರಿ, ಕನ್ನಡ ಭವನ ಅನ್ನೋದು ನನ್ನ ಕನಸಿನ ಕೂಸು ಅಂತ ಹೇಳಿದ್ರಿ. ಇವತ್ತು ಆ ಒಂದು ಕನಸಿನ ಕೂಸು ಅರ್ಧದಲ್ಲೇ ನಿಂತೋಗಿತ್ತು. ಆ ಒಂದು ಕನಸಿನ ಕೂಸು ಮತ್ತೆ ನಿರ್ಮಾಣ ಮಾಡ್ಲಿಕ್ಕೆ ಸರ್ಕಾರದಲ್ಲಿ ವಿಶೇಷವಾದ ಅನುದಾನವನ್ನು ತಂದು ನಿಮ್ಮೊಂದು ಕನಸಿನ ಕೂಸನ್ನ ಯಾವ ತರ ನನಸು ಮಾಡಿದ್ದಾರೆ, ಯಾವ ತರ ಲೋಕಾರ್ಪಣೆ ಮಾಡಿದ್ದಾರೆ, ದಯವಿಟ್ಟು ನೀವು ಒಂದ್ಸಲ ಯಾವಾಗಾದ್ರೂ ಫ್ರೀ ಇದ್ದಾಗ ಕನ್ನಡ ಭವನಕ್ಕೆ ಹೋಗಿ ನೋಡ್ಕೊಂಡ್ ಬನ್ರಿ. ಇದು ನಮ್ಮ ಒಂದು ಮಂತ್ರಿಗಳಿಗೆ ಇರ್ತಕ್ಕಂಥ ಹುಚ್ಚು. ಮತ್ತೆ ರೈತರಿಗೆ ಇವತ್ತು ಅಂತರ್ಜಲ ಕುಸಿದೋಗ್ತೈತೆ, ಅಂತರ್ಜಲ ವೃದ್ಧಿ ಮಾಡ್ಬೇಕು. ಇವತ್ತು ಈ ಭಾಗದಲ್ಲಿ ಕೆರೆಗಳಿಗೆ ನೀರು ತುಂಬತಕ್ಕಂಥ ಒಂದು ಕೆಲಸ ಮಾಡ್ಬೇಕು.
ಕೆಲಸನ ಮಾಡಿ ಅಂತರ್ಜಲ ವೃದ್ಧಿ ಆಗೋ ರೀತಿ ಮಾಡಿ ರೈತರಿಗೆ ಒಳ್ಳೇದಾಗ್ಬೇಕು ಒಳ್ಳೇದಾಗ್ಬೇಕು ಅನ್ನೋ ಒಂದು ಹುಚ್ಚ ಐತೆ ಅವ್ರಿಗೆ. ದಯವಿಟ್ಟು ನೀವು ಮಾತಾಡುವಂತ ಸಂದರ್ಭದಲ್ಲಿ ನೀವು ಜವಾಬ್ದಾರಿ ಸ್ಥಾನದಲ್ಲಿದ್ದೀರಾ, ಸಂಸದರಾಗಿದ್ದೀರಾ, ಮಾಜಿ ಸಚಿವರಾಗಿದ್ದೀರಾ, ಮೂರು ಬಾರಿ ಶಾಸಕರ ಕೆಲಸ ಮಾಡಿದ್ದೀರಾ. ನೀವು ಅನ್ಕೊಂಡಿರೋದೇನಂದ್ರೆ ಎಲ್ಲ ನಾನೇ ಅಭಿವೃದ್ಧಿ ಮಾಡ್ಬಿಟ್ಟಿದ್ದೀನಿ, ಇಲ್ಲಿ ಇಲ್ಲಿ ಬರ್ತಕ್ಕಂಥವ್ರಿಗೆ ಏನು ಅಭಿವೃದ್ಧಿ ಇಲ್ಲ ಅನ್ಕೊಂಡಿದ್ದೀರಿ. ಮಾನ್ಯ ಸಂಸದರು ಅರ್ಥ ಮಾಡ್ಕೊಬೇಕು, ಅಭಿವೃದ್ಧಿ ಅನ್ನೋದು ನಿಲ್ಲತಕ್ಕಂಥದ್ದಲ್ಲ. ಅಭಿವೃದ್ಧಿ ಒಂದ್ ಕಡೆ ಮಾಡ್ತಾ ಇದ್ರೆ ಒಂದ್ ಕಡೆ ಅಭಿವೃದ್ಧಿ ಹುಟ್ಟುತ್ತಾ ಇರ್ತೈತೆ. ಇವತ್ತು ಆ ಒಂದು ವಿಚಾರದಲ್ಲಿ ನಮ್ಮ ಮಂತ್ರಿಗಳು ಜಿಲ್ಲಾ ಜಿಲ್ಲಾ ಒಂದು ವಿಚಾರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ತುಂಬಾ ಜವಾಬ್ದಾರಿಯಾಗಿ ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಬಾಗೇಪಲ್ಲಿಯಲ್ಲಿ ನೀವೊಂದು ಆ ಕಾರ್ಯಕ್ರಮದಲ್ಲಿ ಕೊನೆಯದಾಗಿ ಒಂದು ಮಾತನ್ನು ಹೇಳಿದ್ರಿ, ನನ್ನ ಒಂದು ರಾಜಕಾರಣ ಏನೇ ಇದ್ರೂ ಅದು ನನ್ನ ವೈಯಕ್ತಿಕವಾಗಿ ಇಟ್ಕೊಳ್ತೀನಿ. ಜಿಲ್ಲಾ ಅಭಿವೃದ್ಧಿ ಅನ್ನೋ ವಿಚಾರ ಬಂದಾಗ ಜಿಲ್ಲಾ ಮಂತ್ರಿಗಳ ಜೊತೆ ಒಗ್ಗೂಡಿಕೊಂಡು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಸಕರನ್ನ ಒಗ್ಗೂಡಿಸ್ಕೊಂಡು ಕೇಂದ್ರ ಸರ್ಕಾರದಿಂದ ವಿಶೇಷವಾದ ಅನುದಾನವನ್ನು ತಗೊಂಬಂದು ಈ ಜಿಲ್ಲೆನ ಅಭಿವೃದ್ಧಿ ಮಾಡಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ ಅಂತ ಅವತ್ತು ಆ ವೇದಿಕೆಯಲ್ಲಿ, ಆ ವೇದಿಕೆ ಭಾಷಣದಲ್ಲಿ ನೀವು ಈ ಮಾತನ್ನು ಹೇಳಿದ್ರಿ. ಸಂದಿತ ಖಂಡಿತ ಇದನ್ನ ನಾವು ಸ್ವಾಗತಿಸ್ತೀವಿ. ಈ ತರ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಒಬ್ಬ ರಾಜಕಾರಣಿ ಆದವರು. ಈ ತರ ಒಂದು ಒಳ್ಳೆಯ ಕೆಲಸ ಮಾಡಿದಾಗ ಖಂಡಿತ ಎಲ್ರಿಗೂ ಖುಷಿ ಆಗ್ತೈತೆ. ರಾಜಕಾರಣ ಐದು ವರ್ಷಕ್ಕೊಂದ್ಸಲ ರಾಜಕಾರಣ ಮಾಡೋಣ. ಈಗ ಐದು ವರ್ಷಕ್ಕೊಂದ್ಸಲ ನೀವು ಮತ್ತೆ ಜನರ ಮಧ್ಯೆ ಹೋಗ್ತೀರಿ, ಪರೀಕ್ಷೆ ಬರಿಬೇಕು. ಪರೀಕ್ಷೆ ಬರೆದಾಗ ಜನ ಯಾವ ತರ ಉತ್ತರ ಕೊಡ್ತಾರೋ ನೀವು ಕಾದ್ ನೋಡ್ಬೇಕಾಗ್ತೈತೆ, ಕಾದ್ ನೋಡ್ಬೇಕಾಗ್ತೈತೆ. ಈ ತರ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ಬೇಕು ಅಂತ ಸಂಸದರಲ್ಲಿ ನಾನು ವಿಶೇಷವಾಗಿ ಮನವಿ ಮಾಡ್ಕೊಳ್ತೀನಿ. ಯಾವ ವ್ಯಕ್ತಿನೂ ಸಹ ನೀವು ಟಾರ್ಗೆಟ್ ಮಾಡಿ, ಅದರಲ್ಲಿ ವಿಶೇಷವಾಗಿ ನಮ್ಮ ಮಂತ್ರಿಗಳನ್ನ ಟಾರ್ಗೆಟ್ ಮಾಡಿ ಮಾತಾಡಬಾರ್ದು ಅಂತ ನಾನು ಈ ವೇದಿಕೆ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಕಾರ್ಯಕ್ರಮದಲ್ಲಿ ಹೇಳ್ತೀರಾ, ನನ್ನ ಕಣ್ಣಿಗೆ ಬಿದ್ದಿರೋರನ್ನ ನಾನು ಯಾರನ್ನೂ ಬಿಟ್ಟಿಲ್ಲ, ಎಲ್ರನ್ನೂ ಮನೆ ಕಳ್ಸಿದ್ದೀನಿ, ನಿಮ್ಮನ್ನ ಎಲ್ಲಾನ ಹೋಗ್ಲಿ ಅಂತ ಎರಡು ಬಾರಿ ಸೋತು ಹತ್ತು ವರ್ಷ ಮನೆಯಲ್ಲಿದ್ರೆ ಹಾಗಾಗಿ ನಿಮ್ಮನ್ನ ಬಿಟ್ಟಿದ್ದೀನಿ ಅಂತ ಹೇಳ್ತೀರಾ. ಹಾಗಾದ್ರೆ ಎಲ್ರನ್ನೂ ಸೋಲ್ಸುವಂತ ಶಕ್ತಿ, ಗೆಲ್ಸುವಂತ ಶಕ್ತಿ ನಿಮ್ಗಿದ್ದಿದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ತಾವ್ ಯಾಕೆ ಸೋತ್ರಿ? ದಯವಿಟ್ಟು ಈ ತರ ಎಲ್ಲ ಮಾತಾಡ್ಬೇಡ್ರಿ ಸಂಸದರೇ. ಗೆಲುವನ್ನ ಸೋಲನ್ನ ಕೊಡ್ತಕ್ಕಂಥದ್ದು ಮೇಲೆ ಇರ್ತಕ್ಕಂಥ ಭಗವಂತ, ಮತದಾರ ಬಂಧುಗಳು, ಕಾರ್ಯಕರ್ತರು, ನಮ್ಮೊಂದು ಅದೃಷ್ಟ. ಇವತ್ತು ರಾಜಕೀಯದಲ್ಲಿ ಸೋಲು ಗೆಲುವು ಅನ್ನೋದು ಸರ್ವೇ ಸಾಮಾನ್ಯ. ಈ ಒಂದು ರಾಜಕೀಯ ಜೀವನದಲ್ಲಿ ಜನರು ದೇವರು ಮನಸ್ಸು ಮಾಡಿದ್ರೆ ಹೀರೋನ ಜೀರೋ ಮಾಡ್ತಾರೆ, ಜೀರೋನ ಹೀರೋ ಮಾಡ್ತಾರೆ. ಯಾವತ್ತೂ ರಾಜನು ರಾಜನಾಗಿರ್ಲಿಕ್ಕೆ ಆಗೋದಿಲ್ಲ, ಇದು ಸೃಷ್ಟಿ ನಿಯಮ. ದಯವಿಟ್ಟು ಸಂಸದರು ಹತಾಶರಾಗಬಾರ್ದು. ಮತ್ತೆ ಇವತ್ತು ನೀವು ರಾಜಕೀಯ ಜೀವನದಲ್ಲಿದ್ದೀರಾ, ಇವತ್ತು ನಿಮಗೆ ಅಂತ ಅಭಿಮಾನಿಗಳಿದ್ದಾರೆ, ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ಗಾದಂತ ಅಭಿಮಾನಿಗಳಿದ್ದಾರೆ. ನಿಮ್ಮೊಂದು ರಾಜಕೀಯ ಜೀವನ ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ನಿಮ್ಮೊಂದು ರಾಜಕೀಯ ಪ್ರಯಾಣ ಮುನ್ನಡೀತಾ ಐತೆ. ಇವತ್ತು ನಮ್ಮ ಒಂದು ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಕುಟುಂಬದ ಒಂದು ರಾಜಕೀಯ ಪ್ರಯಾಣ ತೊಂಬತ್ತು ವರ್ಷಗಳ ತೊಂಬತ್ತು ವರ್ಷಗಳ ರಾಜಕೀಯ ಪ್ರಯಾಣ. ಇವತ್ತು ಇಡೀ ರಾಜ್ಯದಲ್ಲಿ ಯಾವ್ದಾದ್ರು ಒಂದು ಕುಟುಂಬ ತೊಂಬತ್ತು ವರ್ಷಗಳ ರಾಜಕೀಯ ಪ್ರಯಾಣ ಮಾಡ್ತಾ ಇತ್ತಂದ್ರೆ ಅದು ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಒಂದು ಕುಟುಂಬ. ದಯವಿಟ್ಟು ನೀವು ಅರ್ಥ ಮಾಡ್ಕೊಬೇಕು. ಅಭಿಮಾನಿಗಳಿಗೆ ಬೇಜಾರಾಗೋರಂತ ರೀತಿ ನೀವು ಮಾತಾಡಬಾರ್ದು. ದಯವಿಟ್ಟು ಇತಿಹಾಸ ತಿಳ್ಕೊಳ್ಳಿ. ಇವತ್ತು ಆ ಕುಟುಂಬ, ಆ ಕುಟುಂಬದಲ್ಲಿ ಅವ್ರ ತಾತ ಮೂರು ಸಲ ಎಂ ಎಲ್ ಎ, ಎರಡು ಸಲ ಎಂ ಎಲ್ ಸಿ, ಅವ್ರ ತಂದೆಯವರು ಐದು ಸಲ ಎಂ ಎಲ್ ಎ. ಈ ಒಂದು ಅವಳಿ ಜಿಲ್ಲೆಗೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರು. ನಿಮ್ಗೆ ಹದಿನೆಂಟು ಇಪ್ಪತ್ತು ವರ್ಷ ಆಗಿತ್ತೇನೋ ಗೊತ್ತಿಲ್ಲ. ಆಗ್ಲೇ ಅವರು ನಗರಾಭಿವೃದ್ಧಿ ಸಚಿವರಾಗಿ, ಗೃಹ ಸಚಿವರಾಗಿ ಈ ಒಂದು ಜಿಲ್ಲೆಗೆ ಅವ್ರದೇ ಅಂತ ಅಪಾರವಾದ ಕೊಡುಗೆಯನ್ನು ಸಲ್ಲಿಸಿದ್ದಾರೆ. ಇವತ್ತು ಅವ್ರ ತಾತ, ಅವರಪ್ಪ ಈ ಒಂದು ಜಿಲ್ಲೆಯ ವಿಚಾರದಲ್ಲಿ, ಜನರ ವಿಚಾರದಲ್ಲಿ ಒಂದು ಹೆಜ್ಜೆ ಮುಂದೆ ಇಟ್ಟು ಅಭಿವೃದ್ಧಿ ಮಾಡದೆ ಅಭಿವೃದ್ಧಿ ಮಾಡಿದ್ರೆ ಇವತ್ತು ಆಂಜನೇಯ ರೆಡ್ಡಿ ಮೊಮ್ಮಗನಾಗಿ, ಚೌಡರೆಡ್ಡಿ ಮಗನಾಗಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ, ಉನ್ನತ ಶಿಕ್ಷಣ ಸಚಿವರಾಗಿ ಇವತ್ತು ಅಭಿವೃದ್ಧಿ ವಿಚಾರದಲ್ಲಿ, ಜನರ ವಿಚಾರದಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಇಟ್ಟು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಮಾನ್ಯ ಮಂತ್ರಿಗಳು, ಮಾನ್ಯ ಸಂಸದರಲ್ಲಿ ನಾನು ಕೇಳ್ಕೊಳೋದಿಷ್ಟೇ, ದಯವಿಟ್ಟು ನೀವು ಮಾತಾಡ್ತ ಸಂದರ್ಭದಲ್ಲಿ ಮಾಡ್ರಿ. ರಾಜಕೀಯದಲ್ಲಿ ಆರೋಪ ಪ್ರತ್ಯಾರೋಪ ಇರ್ಬೇಕು, ಆರೋಪ ಪ್ರತ್ಯಾರೋಪ ಇರಬೇಕು, ಆದ್ರೆ ಅದು ವೈಯಕ್ತಿಕವಾಗಿ ಹೋಗ್ಬಾರ್ದು. ಯಾಕೆ ಹೋಗ್ಬಾರ್ದು ಅಂದ್ರೆ, ಇವತ್ತು ಒಬ್ಬ ರಾಜಕೀಯ ನಾಯಕರನ್ನು ನಂಬ್ಕೊಂಡು ನಿಮ್ ಹಿಂದೆ ಸಾವಿರಾರು ಜನ ಮುಖಂಡರಿರ್ತಾರೆ, ಸಾವಿರಾರು ಜನ ಕಾರ್ಯಕರ್ತರಿರ್ತಾರೆ, ನಿಮ್ಮಂಥ ತತ್ವ ಸಿದ್ಧಾಂತಗಳನ್ನು ನಂಬಿ ನಿಮ್ ಹಿಂದೆ ನಡೀತಾ ಇರ್ತಾರೆ. ಇವತ್ತು ನಮ್ಮ ನಾಯಕನ ತರ ನಾವು ಇರಬೇಕು ಅಂತ ಕನಸುಗಳನ್ನ ಕಟ್ಕೊಂಡು ನಿಮ್ಮ ನಿಮ್ಮ ಒಂದು ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡು ಪಾರ್ಟಿ ಸಂಘಟನೆ ಮಾಡ್ತಾ ಜನರಿಗೆ ಒಳ್ಳೇದ್ ಮಾಡ್ತಾ ಇರ್ತಾರೆ. ಅವರು ರಾಜಕೀಯದಲ್ಲಿ ಬೆಳಿಬೇಕು ಅನ್ನೋ ಒಂದು ಆಸೆ ಇರ್ತೈತೆ. ಆ ಥರದವ್ರನ್ನ ಗುರುತಿಸಿ ರಾಜಕೀಯದಲ್ಲಿ ಬೆಳೆಸಬೇಕು ಹೊರತು ದ್ವೇಷದ ರಾಜಕಾರಣ ದಯವಿಟ್ಟು ಮಾಡಕ್ ಹೋಗ್ಬಾರ್ದು. ಇವತ್ತು ನಿಮ್ಗೆ ಏನೋ ತೊಂದರೆ ಆಯ್ತು ಅಂತ ಹೇಳ್ಬಿಟ್ಟು ಇವತ್ತು ಇಷ್ಟೆಲ್ಲಾ ನೀವು ಹೋರಾಟ ಮಾಡ್ತಾ ಇದ್ದೀರಾ. ಇದೇ ಒಂದು ಕೆಲಸನ ಒಬ್ಬ ಸಾಮಾನ್ಯ ವ್ಯಕ್ತಿಗೆ, ಸಾಮಾನ್ಯ ಮುಖಂಡನಿಗೆ ತೊಂದರೆ ಆದಾಗ ಒಬ್ಬ ನಾಯಕರಾದವರು ಇದೇ ತರ ಎದೆ ಕೊಟ್ಟು ನಿಂತು ಕೆಲಸ ಮಾಡಿದ್ರೆ ಜನರ ಜೀವನದಲ್ಲಿ ಖಂಡಿತ ನೀವು ದೇವರಾಗ್ತೀರ, ದೇವರಾಗ್ತೀರ. ದಯವಿಟ್ಟು ನೀವು ನೀವೊಂದು ಮನಸ್ಸಲ್ಲಿ ಏನೇನೋ ಇಟ್ಕೊಂಡು ನಮ್ಮೊಂದು ಮಂತ್ರಿಗಳ ಬಗ್ಗೆ ವಿನಾಕಾರಣ ಪ್ರತಿ ಸಲ ಆರೋಪ ಮಾಡ್ತಾ ಇದ್ರೆ ನಮ್ ಖಂಡಿತ ತುಂಬಾ ನೋವಾಗ್ತೈತೆ. ಇನ್ನು ಮುಂದಿನ ದಿನಗಳಲ್ಲಾದ್ರೂ ಸಂಸದರು ನಮ್ಮ ಸಚಿವರ ಬಗ್ಗೆ ಮಾತಾಡ್ಬೇಕಾದ್ರೆ ವಿಚಾರಗಳನ್ನ ತಿಳ್ಕೊಳ್ಳಿ. ನಮ್ಮ ಒಂದು ಸಚಿವರು ಯಾವತ್ತೇ ಆಗ್ಲಿ, ನಮ್ಮ ಮಂತ್ರಿಗಳು ಯಾವತ್ತೇ ಆಗ್ಲಿ ತಪ್ಪು ಮಾಡೋದಿಲ್ಲ. ಒಂದ್ ಬಾಯಲ್ಲಿ ಒಂದ್ಸಲ ಮಾತು ಅಂತ ಆಚೆ ಬಂತಂದ್ರೆ ಆ ಮಾತನ್ನ ಹಿಂದೆ ತಗೊಳೋದಿಲ್ಲ. ಎಷ್ಟು ದೂರ ಆದ್ರೂ ಪರವಾಗಿಲ್ಲ, ಆ ಮಾತನ್ನ ಉಳಿಸ್ಕೊಂತಕ್ಕಂಥ ಒಂದು ಶಕ್ತಿ ಅವ್ರಿಗೈತೆ. ಅವ್ರೆಲ್ಲರ ತರ ನಾಯಕರಲ್ಲ, ಭುಜಾನ ಈ ತರ ಅನ್ಬಿಟ್ಟು ಬಿಡೋರಲ್ಲ, ಭುಜಾನ ಗಟ್ಟಿಯಾಗಿ ಇಟ್ಕೊಳ್ತಾರೆ. ಕೊನೆಯ ತನಕ ನಿಮ್ ಜೊತೆನಿರ್ತೀನಿ, ನಿಯತ್ತಾಗಿ ರಾಜಕೀಯ ಮಾಡಿ ಅಂತ ಹೇಳ್ತಾರೆ. ಯಾವತ್ತೂ ಅಷ್ಟೇ ಅವರು ಸುಳ್ಳು ಪಳ್ಳು ಹೇಳೋದು ಅವ್ರಿಗೆ ಗೊತ್ತಿಲ್ಲ.
ತುಂಬಾ ಜವಾಬ್ದಾರಿಯಾಗಿ ರಾಜಕೀಯ ಮಾಡ್ತಾ ಇದ್ದಾರೆ. ದಯವಿಟ್ಟು ಮಾನ್ಯ ಸಂಸದರಲ್ಲಿ ನಾನು ಕೇಳ್ಕೊಳೋದು ಇಷ್ಟೇ, ನಮ್ಮ ಮಂತ್ರಿಗಳ ಬಗ್ಗೆ ವಿನಾಕಾರಣ ಆರೋಪ ಮಾಡಕ್ ಹೋಗ್ಬೇಡ್ರಿ. ಆರೋಪ ಮಾಡಿದ್ರೆ ಅದ್ರಲ್ಲಿ ಸತ್ಯ ಇರಬೇಕು. ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಬಾಬು ಅನ್ನೋರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಇವತ್ತು ಬಾಬು ಅನ್ನೋರ ಆತ್ಮಕ್ಕೆ ಶಾಂತಿ ಶಾಂತಿ ಸಿಗ್ಬೇಕು. ಬಾಬು ಅನ್ನೋರು ಇವತ್ತಿಗೆ ಸತ್ತು ಹನ್ನೊಂದು ದಿವಸ ಆಯ್ತು. ನೀವೇನ್ ಹೇಳಿದ್ರೆ ಡೆಲ್ಲಿಯಲ್ಲಿ, ನಾನು ಚಿಕ್ಕಬಳ್ಳಾಪುರಕ್ಕೆ ಹೋದ ತಕ್ಷಣ ಆ ಕುಟುಂಬ ನಾವು ಭೇಟಿ ಮಾಡಿ ಸಾಂತ್ವನ ಹೇಳ್ತೀನಿ ಅಂತ ಹೇಳಿದ್ರೆ, ಇದುವರೆಗೂ ಆ ಕೆಲಸ ನೀವು ಮಾಡ್ಲಿಲ್ಲ. ಆದ್ರೆ ನಮ್ಮ ಮಾನ್ಯ ಮಂತ್ರಿಗಳು ಶಿ ಮಾನ್ಯ ಮಂತ್ರಿಗಳು ಶುಕ್ರವಾರ ಅವ್ರ ಮನೆಗೆ ಹೋಗಿ ಬಾಬು ಅವರ ಒಂದು ಕುಟುಂಬದವ್ರಿಗೆ, ಅವ್ರ ತಂದೆ ತಾಯಿಗೆ, ಅವ್ರ ಹೆಂಡತಿಗೆ ಧೈರ್ಯ ತುಂಬಿ ಸರ್ಕಾರದಿಂದ ಆಗುವಂತ ಸವಲತ್ತುಗಳನ್ನ ನಿಮ್ಗೆ ಕೊಡ್ತೀವಿ, ಮುಂದಿನ ದಿನಗಳಲ್ಲಿ ನಿಮ್ ಕಷ್ಟ ಸುಖದಲ್ಲಿ ನಾವ್ ಇರ್ತೀವಿ, ಭಾಗಿಯಾಗ್ತೀವಿ ಅಂತ ಧೈರ್ಯ ತುಂಬಿ ಬಂದಿದ್ದಾರೆ. ನೀವ್ ಯಾಕೆ ಹೋಗ್ಲಿಲ್ಲ ಹೇಳಿ ಮಾನ್ಯ ಸಂಸದರೇ? ಹೋಗ್ಬೇಕು ತಾನೇ. ನೀವು ಸಹಾಯ ಮಾಡೋದು ಬಿಡೋದು ಸೆಕೆಂಡ್ರಿ. ಇವತ್ತು ಆ ಹುಡುಗ ಪ್ರಾಣಕ್ಕೆ ನಾವು ಬೆಲೆ ಕಟ್ಟಕ್ಕಾಗೋದಿಲ್ಲ. ಆ ಹುಡುಗ ಮತ್ತೆ ಪಾಪ ಬದುಕಿ ಬರ್ಲಿಕ್ಕೂ ಆಗೋದಿಲ್ಲ. ಆ ಕುಟುಂಬಕ್ಕೆ ಧೈರ್ಯ ಹೇಳ್ಬೇಕು ತಾನೇ ಸಂಸದರೇ. ದಯವಿಟ್ಟು ವಿನಾಕಾರಣ ನಮ್ಮ ಮಂತ್ರಿಗಳ ಮೇಲೆ ನೀವು ಆರೋಪ ಮಾಡಬೇಡಿ. ಆರೋಪ ಮಾಡೋದು ತಪ್ಪು ಅಂತ ನನ್ನೊಂದು ಭಾವನೆ. ಮತ್ತೆ ನಾನು ಕೊನೆಯದಾಗಿ ಬಾಬು ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಈ ಒಂದು ನೋವನ್ನ ಮರೆಯುವಂತ ಶಕ್ತಿನ ಆ ಒಂದು ಕುಟುಂಬಕ್ಕೆ, ಅವ್ರ ತಂದೆ ತಾಯಿಗೆ ದೇವರು ಆ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು. ಮತ್ತೆ ಬಾಬು ಅವ್ರು ಎಲ್ಲೇ ಇದ್ರು ಚೆನ್ನಾಗಿರ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ, ಆ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಆ ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡ್ತೀನಿ.